ಪ್ರೀತಿ ಮಾಡಲ್ಲ ಅಂದಿದ್ದಕ್ಕೆ ಯುವತಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಹಾಡು ಹಗಲೇ ಯುವತಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಪ್ರೀತಿ ಮಾಡಲ್ಲ ಅಂದಿದ್ದಕ್ಕೆ ಯುವತಿಯನ್ನ ಹತ್ಯೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಹಾಡು ಹಗಲೇ ಯುವತಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಮಂತ್ರಿ ಮಾಲ್ ಬಳಿ ಇರುವ ಇಂದಿರಾ ಕ್ಯಾಂಟೀನ್ ಬಳಿ ಈ ಘಟನೆ ನಡೆದಿದೆ. ಅಲ್ಲಿ ಹತ್ಯೆ ಮಾಡಲಾಗಿದೆ. ಬೈಕ್ನಲ್ಲಿ ಬಂದಂತಹ ಯುವಕರಿಂದ ಆಕೆಯನ್ನ ಹತ್ಯೆ ಮಾಡಲಾಗಿದೆ. ಹರಿತವಾದ ಆಯುಧದಿಂದ ಯುವತಿಯ ಕತ್ತು ಕೊಯ್ದು ಕೊಲೆ ಮಾಡಲಾಗಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ನಿನ್ನೆ ಸಂಜೆ ಮಂತ್ರಿ ಮಾಲ್ ಬಳಿ ನಡೆದಿರುವಂತಹ ಘಟನೆ ಇದು. ಕಾಲೇಜಿನಿಂದ ಮನೆಗೆ ತೆರಳುತ್ತಾ ಇದ್ದಂತಹ ಸಂದರ್ಭದಲ್ಲಿ ಆಕೆಯನ್ನ ಅಡ್ಡಗಟ್ಟಿ ಹತ್ಯೆಯನ್ನ ಮಾಡಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಕೊಲೆ ಪ್ರಕರಣಗಳು, ಅತ್ಯಾಚಾರದ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಪ್ರೀತಿ ಮಾಡಲಿಲ್ಲ ಅಂತ ಆಕೆನ ಅತ್ಯಾಚಾರ ಮಾಡೋದು, ಆಕೆನ ಕೊಲೆ ಮಾಡೋದು, ಈ ರೀತಿಯ ಘಟನೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುತ್ತೆ. ಇದೀಗ ಪ್ರೀತಿ ಮಾಡಿಲ್ಲ ಅಂದಿದ್ದಕ್ಕೆ ಯುವತಿಯನ್ನ ಹತ್ಯೆ ಮಾಡಿರುವಂತಹ ಘಟನೆ ಮಂತ್ರಿ ಮಾಲ್ ಬಳಿ ನಡೆದಿದೆ. ಪ್ರೀತಿಗೆ ನಿರಾಕರಿಸಿದ ವಿದ್ಯಾರ್ಥಿನಿಯೊಬ್ಬಳಿಗೆ ಚಾಕುವಿನಿಂದ ಎರಿದು ಕಿಡಿಗೇಡಿಯೊಬ್ಬ ಹತ್ಯೆಗೈದು ಪರಾರಿಯಾಗಿರುವಂತಹ ಘಟನೆ ಅಂದ್ರೆ ಮಂತ್ರಿ ಮಾಲ್ ಹತ್ರ ನಡೆದಿರೋದು. ಶ್ರೀರಾಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಸಂಜೆ ನಡೆದಿರುವಂತಹ ಘಟನೆ ಇದಾಗಿದೆ. ಸ್ವತಂತ್ರ ಪಾಳ್ಯದ ಯಾಮಿನಿ ಪ್ರಿಯಾ, ಜಸ್ಟ್ 20 ವರ್ಷ ಆಗಿತ್ತು ಅಷ್ಟೇ, ಆಕೆಯನ್ನ ಹತ್ಯೆ ಮಾಡಲಾಗಿದೆ. ಈ ಕೃತ್ಯ ಎಸಗಿ ಆತ ಏನಿದ್ದ ಆತ ಪರಾರಿಯಾಗಿದ್ದಾನೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಆತನ ಹೆಸರು ವಿಘ್ನೇಶ್ ಅಂತ. ಆತ ಪದೇ ಪದೇ ಕೇಳ್ತಾ ಇದ್ದ, ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ. ಆಕೆ ಪ್ರೀತಿ ಮಾಡಲು ನಿರಾಕರಿಸಿದ್ದಕ್ಕೆ ಆಕೆಯನ್ನ ನಿನ್ನೆ ಮಂತ್ರಿ ಸ್ಕ್ವೇರ್ ಏನಿದೆ ಅಲ್ಲಿ ಕೊಲೆ ಮಾಡಿರುವ ಮಾಹಿತಿ ಇದೀಗ ಸಿಗ್ತಾ ಇದೆ. ಈಕೆ ಪ್ರಿಯಾ ಏನಿದ್ಲು, ಅವಳು ಖಾಸಗಿ ಕಾಲೇಜಿನಲ್ಲಿ ಬಿಫಾರ್ಮ್ ಅನ್ನ ಓದ್ತಾ ಇದ್ಲು. ಪ್ರತಿದಿನ ನಡೆದುಕೊಂಡೇ ಕಾಲೇಜಿಗೆ ಹೋಗ್ತಾ ಬರ್ತಾ ಇದ್ಲು. ಹಲವು ದಿನಗಳಿಂದ ಆಕೆಗೆ ಪ್ರೀತಿಸುವಂತೆ ಆ ನೆರೆಮನೆಯ ವಿಘ್ನೇಶ್ ಏನಿದ್ದ ಕೊಲೆ ಆರೋಪಿ, ಆತ ಪೀಡಿಸ್ತಾ ಇದ್ದ ಆಗಾಗ ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ. ಆದ್ರೆ ಆತನ ಪ್ರಸ್ತಾಪಕ್ಕೆ ಪ್ರಿಯಾ ನಿರಾಕರಿಸಿದ್ಲು. ನನ್ನ ಕೈಲಿ ಆಗಲ್ಲ ಪ್ರೀತಿ ಮಾಡ್ಲಿಕ್ಕೆ ಅಂತ ಆಕೆ ಹೇಳಿರ್ತಾಳೆ. ಇದರಿಂದ ಕೆರಳಿದ ಆರೋಪಿ ಕಾಲೇಜು ಮುಗಿಸಿ ಆಕೆ ಮಧ್ಯಾಹ್ನ ಮನೆ ಕಡೆ ಬರ್ತಾ ಇರ್ತಾಳೆ. ಅಂತಹ ಸಂದರ್ಭದಲ್ಲಿ ಕೆಲವೊಂದು ಗುಂಪುಗಳನ್ನ ಕಟ್ಕೊಂಡು ಹೋಗಿ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ ಎನ್ನುವ ಮಾಹಿತಿ ಇದೀಗ ಸಿಗ್ತಾ ಇದೆ. ಪೊಲೀಸರು ಆತನಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ.